ಇದಕ್ಕೆ ಟೈರ್ ಎಲ್ಲ ಫಿಟ್ ಮಾಡಿಸ್ಕೊಂಡು ಬಂದಾಯಿತು. ಇನ್ನೇನಿದ್ರು ಸ್ವಲ್ಪ ಹೆಂಗಾಗಿದೆ ಅಂದರೆ ಗಾಡಿ. Welcome back to SFT Vlogs. ಸದ್ಯಕ್ಕೆ ಎಷ್ಟು ದಿನ ವ್ಲಾಗ್ ಮಾಡಿರಲಿಲ್ಲ, ಇವಾಗ ಮಾಡ್ತಿರೋದು. ಸದ್ಯಕ್ಕೆ ಈಗ ಬಂದು ಎಲ್ಲಿದ್ದೀವಿ ಅಂದರೆ ಹಾಸನಲ್ಲಿದ್ದೀವಿ. ಸದ್ಯಕ್ಕೆ ಸಲಗಂಗೆ ಟೈರಿಗೆಲ್ಲ ಪೌಡ್ರ್ ಮಾಡಿಸಾಗ ಕೆಲಸ ಐತೆ. ಸದ್ಯಕ್ಕೆ ಈಗ ಬಂದು ಇಲ್ಲಿ ನೋಡಿದರೆ ಏನಿದೆ ಏನಿದೆ, ಟೈರ್ ಇದೆ. ಬಂದು ಈಗ ಲಾಸ್ಟ್ ಮಾಡ್ತಿರೋದು. ಸದ್ಯಕ್ಕೆ ಏನಪ್ಪ ಅಂದರೆ ಸಲಗ ಅಲ್ಲಿ ಬರ್ತಾ ಇದೆ, ಗುಮಾಕನ ಬರ್ತಾ ಇದೆ ಸಲಗ. ಗಾಡಿ ಕೆಲಸ ಮಾಡಿಸ್ಬೇಕು ಸದ್ಯಕ್ಕೆ ಇವತ್ತು, ಇನ್ನೇನಿಲ್ಲ. ಅದಕ್ಕೆ ಬಂತು ಸಲಗ. ಬರ್ತಾ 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 ಇದೆ, ಬರ್ತಾ ಇದೆ, ಬರ್ತಾ ಇದೆ. ಯಾರವರೇ ಅಂದರೆ ನಮ್ಮ ಜೊತೆ ಸಚಿನ್ ಅಣ್ಣ ಬಂದಿರೋದು. ಬಂತು ಸಲಗ. ನೋಡಿ, ಎಷ್ಟು ದಿನ ಆಯಿತು ಅಂದರೆ ಗಾಡಿನ, ಸುಮಾರು ದಿನ ಆಗಿತ್ತು ಗಾಡಿ. ನೋಡಿ, ಇವತ್ತೇ ನೋಡಿ ಗಾಡಿ ನೋಡ್ಬೋದು. ಸದ್ಯಕ್ಕೆ ಎಲ್ಲಿ ಬಂದು ಇದೆ ನಮ್ಮ ಸಲಗ. ಹಿಂಗಿದೆ ಇದು. ಸ್ಪೀಕರ್ ಫಿಟ್ ಮಾಡಿಸ್ಬೇಕು ಸದ್ಯಕ್ಕೆ, ನೋಡ್ಬೋದು. ಈಗ ಏನಿದ್ರೆ ಜಾಕೆಟ್ ಕಂಡು ಎತ್ತಿಕೊಂಡು ಟೈರನ್ನು ಚೇಂಜ್ ಮಾಡಿಸ್ಬೇಕು. ಏನಿದ್ರೆ ಅಷ್ಟೇ ಕೆಲಸ ಇವತ್ತು. ಇನ್ನು ಕಟ್ಟೋ ಕೆಲಸ ಬೇರೆ ಮಾಡಿಸ್ಬೇಕು, ನೋಡೋಣ.
A few minutes later.
ಹಾಕೆಲ್ಲ ನೆತ್ತಿ ಟೈರ್ ಬಿತ್ತ ಆಯಿತು, ಬೋರ್ಟ ಬಿತ್ತವ್ರೆ, ಆ ಕಡೆ ಬಿತ್ತವ್ರೆ. ಇನ್ನು ಸದ್ಯಕ್ಕೆ ಸದ್ಯಕ್ಕೆ ಜಾಕು ಇದೆ ಗೊತ್ತಾ? ಹಾಂ.
ಏನು ತೆಗೀರಿ?
ಸದ್ಯಕ್ಕೆ ಬೋರ್ಟೆಲ್ಲ ತೆಗೀನ. ಸದ್ಯಕ್ಕೆ ನೀರು ಟೈರ್ ಹೊಡೆದಾಕಣ ಬನ್ನಿ. ಹಿಂಗಿದೆ ನಮ್ಮ ಟೈರಿನ ಪರಿಸ್ಥಿತಿ. ಇನ್ನೂ ಬೇಜಾನ್ ಕೆಲಸ ಐತೆ. ಅದಕ್ಕೆ ಟೈರ್ ಎತ್ತಕ್ಕೆ ಮತ್ತೆ.
A few moments later.
ಆ ಕಡೆ ಜಾಕಿ ಎತ್ತಿ ನಿಲ್ಲಿಸಿದ್ದೆ, ಹೋಗಿ ಟೈರ್ ಕೇಳ್ಕ ಬರೋತ್ತಿಗೆ ಜಾಕಿ ಇಳಿಸಿದ್ರು. ಮತ್ತು ಎರಡೆರಡು ಸತಿ ಎತ್ತಬೇಕು. ಈಗ ಇಲ್ಲಿ ಎತ್ಕೊಂಡು ಬನ್ನಿ ಜಾಕು. ಅಪ್ಪ.
1 hour later.
ಈ ಕಡೆನು ಜಾಕೆಲ್ಲ ನೆತ್ತಾಯ್ತು. ಮಾಡ್ತಾವ್ರೆ ಮಾಡ್ತಾವ್ರೆ, ಜಾಕಿ ಎತ್ತಿ ಟೈರ್ ಇದು ಮಾಡ್ಕೊಂಡವ್ರೆ. ಸುಮ್ಮನೆ ಆ ಕಡೆ ಎತ್ತಿದೆ, ಮತ್ತೆ ಇಳ್ಸಾರ ಸೈಡು, ರೈಟ್ ಸೈಡು. ಮತ್ತೆ ಎತ್ತಬೇಕೀಗ. ಈಗ ಲಿಫ್ಟ್ ಆ್ಯಕ್ಸಲ್ಲಿ ಇರೋದು. ಏನಪ್ಪ ವಿಷಯ ಅಂದರೆ ಹಿಂಗಾಗ್ಬಿಟ್ಟಿದೆ. ಮತ್ತು ಆ ಸೈಡು ಮತ್ತು ಇಲ್ಲಿ ಹಿಂಗಾಗಿದೆ ನಮ್ಮ ಜೀವನ. ಫ್ರಂಟ್ ಟೈರ್ ಇದೆ ಇದು, ಮತ್ತು ಇದು ಟೈರ್ ಇದೆ. ಇವೆರಡಕ್ಕೂ ಜಾಕಿ ಎತ್ತಿ, ಆ ಸೈಡ್ ಜಾಕಿ ಎತ್ತಿ ಇದು ಮಾಡ್ತೀನಿ. ನೆಕ್ಸ್ಟ್ ಕಟ್ಟೆ ಕೆಲಸ ಮಾಡಿಸ್ಬೇಕು. ಪೌಡ್ರೆಲ್ಲ ಆದಮೇಲೆ ಕಟ್ಟೆ ಕೆಲಸ ಮುಗಿಸ್ಕೊಂಡು ಮತ್ತೆ ಬೇರೆ ಏನಿದೆ ನೋಡಬೇಕು. ಇದಕ್ಕೆ ಇವೆರಡು ಇಲ್ಲಿದ್ದಾವೆ. ಇದು ಬಂದು ಬೆಂಗಳೂರು ಮಂಗಳೂರು ಹೈವೇ. ಇನ್ನು ಮುಂದೋಗಿ ರೈಟ್ ಆದರೆ ಆತ KSRTC bus stand, puncture shop. ಹೋದ ಸತಿನೂ ಇಲ್ಲೇ ಎಲ್ಲ ಮಾಡಿಸ್ಕೊಯ್ತಿದ್ದು, ಮತ್ತೆ ಪೌಡ್ರ್ ಮಾಡಿಸ್ತಾ ಇದ್ದೀವಿ. ಸದ್ಯಕ್ಕೆ ಆ ಸೈಡು ಜಾಕಿ ಎತ್ತಿ ಮತ್ತು ಫ್ರಂಟ್ ಎತ್ತಬೇಕು. ಇದು ಬಂದು ಈ ಜಾಕ್ ಬಂದು ನಮ್ಮದು 100 ಟನ್ ಕೆಪಾಸಿಟಿ ಜಾಕ್ ಅದು ಬಂದು ನಮ್ಮದು.
2 hours later.
ಇದಕ್ಕೆ ಟೈರ್ ಎಲ್ಲ ಫಿಟ್ ಮಾಡಿಸ್ಕೊಂಡು ಬಂದಾಯಿತು. ಇನ್ನೇನಿದ್ರು ಸ್ವಲ್ಪ ಗಾಡಿ ಕಟ್ಟೆ ಕೆಲಸ ಐತೆ, ಗಾಡಿ ಒಂಚೂರು ಕಟ್ಟೆ ಕೆಲಸ ಮಾಡಿಸ್ಕೋಬೇಕು. ಸದ್ಯಕ್ಕೆ ಸರ್ವಿಸ್ ರೋಡಿಗೆ ಹಾಕೊಂಡು ಇದ್ದೀವಿ. ಕೆಲಸ ಮಾಡಿಸ್ಕೋಬೇಕು ಅಂತ ಇದ್ದೀವಿ. ಇದು ಬಂದು ಬೋಲ್ಟ್ ಎಲ್ಲ ಉದುರೋಗ್ಬಿಟ್ಟಿದೆ. ಇನ್ನೇನಿದ್ರು ಅಷ್ಟೇ, ಕಟ್ಟೆ ಕೆಲಸ ಮಾಡಿಸ್ಕೊಂಡ್ರೆ ಇಂಡಿಕೇಟ್ರ್ ಬರ್ತಾಯಿಲ್ಲ ಈ ಕಡೆದು ಯಾಕೋ, ಇವು ಬರ್ತಾರೆ ಇಂಡಿಕೇಟ್ರು. ಹಿಂಗಾಗಿ ಪರಿಸ್ಥಿತಿ ಹಿಂಗಾಗಿದೆ ಒಂದು ದಿನಕ್ಕೆ. ಇದು ಬರ್ತಾ ಇದೆ.
ಇನ್ನೇನಿದ್ರು ಇನ್ನೂ ಊಟ ಮಾಡಿಲ್ಲ, ಊಟ ಗೀಟ ಮಾಡ್ಕೊಂಡು ಎಲ್ಲ ಇದು ಮಾಡಬೇಕು. ಟೈಮ್ ಮೇಲೆ 4:30 ಆಗ್ತಾ ಇನ್ನು ಕಟ್ಟೆ ಕೆಲಸ ಈಗಾಗುತ್ತೋ ನಾಳೆ ಆಗುತ್ತೋ ಏನೋ ಗೊತ್ತಿಲ್ಲ, ಎಷ್ಟೊತ್ತಾಗುತ್ತೆ ಏನು ಅಂತ ಗೊತ್ತಿಲ್ಲ. ನೋಡೋಣ ನೋಡೋಣ ಬನ್ನಿ, ಏನೇನಾಗುತ್ತೆ ಏನೇನು ಆಗಲ್ಲ. ಇನ್ನು ಕಟ್ಟೆ ಕೆಲಸಕ್ಕೆ ಇಲ್ಲಿ ಬಂದಿದ್ದೀವಿ. ಈಗ ಹೋಗಿ ಇಬ್ಬರು ಊಟ ಗೀಟ ಮಾಡ್ಕೊಂಡು ಬಂದು ನಾಳೆ ಇವತ್ತಿಗೆ ಕಟ್ಟೆ ಕೆಲಸ ಎಲ್ಲ ಮುಗಿಸ್ಕೋಬೇಕು. ನಾಳೆ ಲೋಡ್ ಇದೆ. ಹಂಗಾಗಿ ಏನಿದ್ರು ಇನ್ನೊಂದು ಕೆಲಸ ಏನು ಅಂದರೆ ನಮಗೆ ಕಟ್ಟೆ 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 ಕೆಲಸ. ಯಾವ್ದು ಬರೋದು ಲಾರಿ ಹೆಂಗಾಗಿದೆ ಅಂದರೆ ಗಾಡಿ ಝೂಮ್ ಹಾಕೋಣ ಒಂಚೂರು. ಒಯ್ ನೋಡಕ್ಕೆ ಖುಷಿ ಆಯ್ತೈತೆ. ಇದಕ್ಕೆ ಏಮಂದು ಬೆನ್ಸಲ್ಲಿದ್ದೀವಿ.
2 hours later.
ಸದ್ಯಕ್ಕೆ ಇವಾಗ ಬಂದು ಇನ್ನೇನಿದ್ರು ಮತ್ತೆ ಇಲ್ಲೇ ಬಂದಿದ್ವಿ ಕಟ್ಟೆ ಕೆಲಸಕ್ಕೆ. ಅಲ್ಲೆಲ್ಲೋ ಆಗಲಿಲ್ಲ, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋನ್ ಚಾರ್ಜ್ ಇರಲಿಲ್ಲ. ಇನ್ನೇನಿದ್ರು ಕಟ್ಟೆ ಕೆಲಸ ಈಗಾಗಲೇ ಬೆಳಿಗ್ಗೆಗೆ. ಏನಿದ್ರು ಸಜ್ಜನ ಹೊರಗಡೆ ಹೋಗಿದ್ದಾರೆ. ಈಗ ಏನಿದ್ರು ಹೋಗಿ ಊಟ ಮಾಡ್ಕೊಬಂದು ಮಲ್ಕೊಳ್ಳೋದಷ್ಟೇ ಕೆಲಸ. ಇನ್ನೇನಿದ್ರು ಒಂದು ಎಷ್ಟಾಗಲ್ಲೇ ಸಿಗೋದು. ಸದ್ಯಕ್ಕೆ ಇನ್ನೇನಿಲ್ಲ, ಊಟ ಗೀಟ ಮಾಡ್ಕೊಬಂದು ಮಲ್ಕೋಬೇಕು ಅಷ್ಟೇ. ಸ್ಪೀಕರೆಲ್ಲ ತೆಗ್ದಿಟ್ಟು ಮಲ್ಕೋಬೇಕು. ನಮಗೂ ಬೆಳಗಿನ ಟೈರ್ ಬಿಚ್ಚಿ ಜಾಕೆಟ್ ಎಲ್ಲ ಮೈಕೈ ನೋವೆಲ್ಲ ಆಗಿದೆ. ಇನ್ನು ಎಡಿಟ್ ಗಿಡಿಟ್ ಎಲ್ಲ ಮಾಡಿ ಎಲ್ಲ ಇದು ಮಾಡಬೇಕು. ಇಲ್ಲೇ ಮುಂದೆ ಹೋಗಿ ಸಿಗ್ನಲ್ ಹತ್ರ, ಅಲ್ಲಿ ಮುಂದೆ ಹೋದರೆ ಸಿಗ್ನಲ್ ಇದೆ, ಅಲ್ಲಿ ಹೋಗಿ ಊಟ ಗೀಟ ಮಾಡ್ಕೊಂಡು ಬಂದು ಮಲ್ಕೋಬೇಕಷ್ಟೇ. ಇನ್ನು ವೀಡಿಯೋ ಗೀಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ವೀಡಿಯೋ ಫುಲ್ ಚಿಕ್ಕದಾಗೈತೆ. ಇನ್ನೇನಿದ್ರು ನೆಕ್ಸ್ಟ್ ವ್ಲಾಗಲ್ಲೇ ಸಿಗೋದು. ಸದ್ಯಕ್ಕೆ ಇನ್ನೇನಿದ್ರು ಇನ್ನೇನಿಲ್ಲ ಕೆಲಸ. ಇಲ್ಲೇ ವರ್ಕ್ಶಾಪ್ ಇರೋದು. ಅಲ್ಲಿ ನಮ್ದು ಇನ್ನೊಂದು ಗಾಡಿ ಇದೆ, ಅದು ಅಣ್ಣನ ಗಾಡಿ. ಸದ್ಯಕ್ಕೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ ಲೈಕು ಶೇರು ಮಾಡಿ. ಸದ್ಯಕ್ಕೆ ಫ್ರೆಂಡ್ಸ್ ಬಾಯ್ ಎಲ್ಲರಿಗೂ.